<laughs> So cute. ಏನಿಲ್ಲ, ಅಲ್ಲಿ ನಿನಗೆ ಬೇಜಾರಾದಾಗ್ಲೂ ನಿಂಗೆ ಮಾಡಕ್ಕೆ ಇಷ್ಟ ಆಗುತ್ತಲ್ವ? ಸೊ ಅದೇ ಥರ ನನಗೂ ಕ್ರಿಕೆಟ್ ಬಿಟ್ಟು ಇರೋಕ್ಕೆ ಆಗಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ, ನಾನು ಎಷ್ಟೇ ಹೇಟ್ ಆದರೂ ನನಗೆ ಆಡೋಕ್ಕೆ ತುಂಬಾ ಇಷ್ಟ. ನನ್ನ ಪಾಸಿಟಿವ್ ಏನಂದರೆ, ನೀನು 100% ಕೊಡೋಕ್ಕಾಗತ್ತೆ ಅಂದರೆ do whatever it's possible ಅಂತ ಹೇಳ್ತೀನಿ. ಅಲ್ಲಿ ನಿನಗೆ ಬೇಜಾರಾದಾಗ್ಲೂ ನಿಂಗೆ ಮಾಡೋಕ್ಕೆ ಇಷ್ಟ ಆಗುತ್ತಲ್ವ? ಸೊ ಅದೇ ಥರ ನನಗೂ ಕ್ರಿಕೆಟ್ ಬಿಟ್ಟು ಇರೋಕ್ಕೆ ಆಗಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ, ನಾನು ಎಷ್ಟೇ ಹೇಟ್ ಆದರೂ ನನಗೆ ಆಡೋಕ್ಕೆ ತುಂಬಾ ಇಷ್ಟ. ನನ್ನ ಪಾಸಿಟಿವ್ ಏನಂದರೆ, ನೀನು 100% ಕೊಡೋಕ್ಕಾಗತ್ತೆ ಅಂದರೆ do whatever it's possible ಅಂತ ಹೇಳ್ತೀನಿ. ಅಲ್ಲಿ ನಿನಗೆ ಬೇಜಾರಾದಾಗ್ಲೂ ನಿಂಗೆ ಮಾಡೋಕ್ಕೆ ಇಷ್ಟ ಆಗುತ್ತಲ್ವ? ಸೊ ಅದೇ ಥರ ನನಗೂ ಕ್ರಿಕೆಟ್ ಬಿಟ್ಟು ಇರೋಕ್ಕೆ ಆಗಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ, ನಾನು ಎಷ್ಟೇ ಹೇಟ್ ಆದರೂ ನನಗೆ ಆಡೋಕ್ಕೆ ತುಂಬಾ ಇಷ್ಟ. ನನ್ನ ಪಾಸಿಟಿವ್ ಏನಂದರೆ, ನೀನು 100% ಕೊಡೋಕ್ಕಾಗತ್ತೆ ಅಂದರೆ do whatever it's possible ಅಂತ ಹೇಳ್ತೀನಿ.